Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು money tips ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ತುಂಬ ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ, ಸಾಲ ಮಾಡ್ಕೊಂಡಿದ್ದೀವಿ ತೀರ್ಸೋಕ್ಕಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದೀವಿ ವಾಪಸ್ ಬರ್ತಾ ಇಲ್ಲ, ಅಥವಾ ದುಡ್ದಂಥ ಹಣ ಏನು ಕೈಯಲ್ಲಿ ನಿಲ್ತಾ ಇಲ್ಲ, ಏನು ಮಾಡೋದು ಅಂತ ಕೇಳೋರಿಗೆಲ್ಲ ಇವತ್ತಿನ ದಿನ ಒಂದು ಒಳ್ಳೆ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಆ money tips ವಿಡಿಯೋಗಳನ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಅಂಥವ್ರಿಗಾಗಿ ಇವತ್ತಿನ ವಿಡಿಯೋ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈ ಪರಿಹಾರ ಮಾಡೋದಕ್ಕೆ ಮೊದಲು ಒಂದು ಹಿತ್ತಾಳೆ ತಟ್ಟೆಯನ್ನು ತಗೊಂಡು ಆ ಹಿತ್ತಾಳೆ ತಟ್ಟೆಗೆ ಅರಿಶಿನ ಕುಂಕುಮ ಗಂಧದಿಂದ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಇವಾಗ ತಟ್ಟೆ ತಯಾರಾಗಿದೆ. ಈ ತಟ್ಟೆಗೆ ಮಧ್ಯದಲ್ಲಿ ಇಡೋದಕ್ಕೆ ಒಂದು ಮಣ್ಣಿನ ಮಡಿಕೆ ಬೇಕಾಗುತ್ತೆ. ಮಣ್ಣಿನ ಮಡಿಕೆ ಆದರೂ ಪರವಾಗಿಲ್ಲ, ಅಥವಾ ಹಿತ್ತಾಳೆ ತಾಮ್ರದ ಒಂದು ಚೊಂಬಾದರೂ ಪರವಾಗಿಲ್ಲ. ಅದು ಕೂಡ ನೀಟಾಗಿ ತೊಳ್ಕೊಂಡು ಅದಕ್ಕೂ ಕೂಡ ಗಂಧ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ತಾಯಿದ್ದೀನಿ. ಈಗ ಈ ಮಣ್ಣಿನ ಮಡಿಕೆ ಕೂಡ ತಯಾರಾಗಿದೆ. ಈ ಮಣ್ಣಿನ ಮಡಿಕೆಯನ್ನು ಇವಾಗ ಆ ತಟ್ಟೆಯ ಮಧ್ಯಭಾಗದಲ್ಲಿ ಇಡ್ತಾ ಇದ್ದೀನಿ. ಅನಂತರ ಇವಾಗ ಈ ಮಡಿಕೆಗೆ ನಾವು ಅಕ್ಕಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ಮನೆಯಲ್ಲಿ ನೀವು ಅಡುಗೆಗೆ ಉಪಯೋಗಿಸುವಂಥ ಅಕ್ಕಿಯನ್ನೇ ಬಳಸ್ಬೋದು ಈ ಒಂದು ಪರಿಹಾರಕ್ಕೆ. ಅಕ್ಕಿ ಹಾಕೋದಕ್ಕೆ ಅಳತೆ ಏನು ಬೇಕಾಗೋದಿಲ್ಲ. ಆ ಮಡಿಕೆ ತುಂಬ ಅಥವಾ ತಾಮ್ರ ಹಿತ್ತಾಳೆ ಚೊಂಬಿನ ತುಂಬ ನೀವು ಅಕ್ಕಿಯನ್ನು ಹಾಕೊಳ್ಳಿ. ಅಕ್ಕಿಯನ್ನು ಹಾಕೊಂಡಿದ್ದ ನಂತರ ಅದನ್ನು ಸಮತಟ್ಟಾಗಿ ಮಾಡಿಕೊಂಡು ಇವಾಗ ಈ ಅಕ್ಕಿಯ ಮೇಲೆ ಇಡೋದಕ್ಕೆ ನಮಗೆ ಎರಡು ಅರಿಶಿಣದ ಕೊಂಬು ಬೇಕಾಗತ್ತೆ. ಅರಿಶಿಣದ ಕೊಂಬನ್ನು ತಗೊಂಡು ಅರಿಶಿಣದ ಕೊಂಬುಗಳಿಗೂ ಸಹ ನಾವು ಕುಂಕುಮನ ಇಟ್ಕೊಳ್ಳೋಣ. ಇಲ್ಲಿ ನಾವು ಅಕ್ಕಿ ಹಾಗೆ ಅರಿಶಿಣದ ಕೊಂಬು ಏನಿದೆ ಇವೆರಡನ್ನೂ ಸಹ ಲಕ್ಷ್ಮಿಯ ಸ್ವರೂಪ ಅಂತ ಭಾವಿಸ್ತೀವಿ. ಹಾಗಾಗಿನೇ ಇದು ಲಕ್ಷ್ಮಿಯ ಪೂಜೆ ಅಂತಲೂ ಹೇಳ್ಬೋದು. ದುಡ್ಡಿಗೆ ಅಧಿಪತಿ ಲಕ್ಷ್ಮಿನೇ ಅಲ್ವಾ? ಹಾಗಾಗಿ ದುಡ್ಡಿಗೆ ಸಂಬಂಧಪಟ್ಟ ಯಾವುದೇ ಒಂದು ಪೂಜೆ ಪುನಸ್ಕಾರ ಇರ್ಬೋದು ಅಥವಾ ಪರಿಹಾರ ಇರ್ಬೋದು, ಅದನ್ನು ಲಕ್ಷ್ಮಿ ಹೆಸರಲ್ಲೇ ನಾವು ಮಾಡೋದು ತುಂಬಾ ಒಳ್ಳೆಯದು. ಇವಾಗ ಈ ಎರಡು ಅರಿಶಿಣದ ಕೊಂಬನ್ನು ಆ ಅಕ್ಕಿಯ ಮೇಲೆ ಇಟ್ಟಿದ್ದೀನಿ ನಾನು ಎದುರು ಬದರಾಗಿ. ಈ ಅಕ್ಕಿಯ ಮೇಲೆ ಇವಾಗ ನಾವು ದುಡ್ಡನ್ನು ಇಡಬೇಕಾಗತ್ತೆ. ದುಡ್ಡು ಅಷ್ಟೇ ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ನಿಮಗೆ ಎಷ್ಟು ಇಡಬೇಕು ಅನಿಸುತ್ತೋ ಅಷ್ಟನ್ನು ನೀವು ಆ ಅರಿಶಿಣದ ಕೊಂಬಿನ ಮೇಲೆ ಇಡಬೇಕಾಗತ್ತೆ. ಇನ್ನು ಈ ಒಂದು ಪರಿಹಾರ ಅಥವಾ ಒಂದು ಪೂಜೆಯನ್ನು ನೀವು ಶುಕ್ರವಾರ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಶುಕ್ರವಾರ ದಿನ ಅಕ್ಕಿಯನ್ನು ಚೇಂಜ್ ಮಾಡಿ ಅದೇ ಅರಿಶಿಣದ ಕೊಂಬು ಬೇಕಿದ್ದರೂ ಇಡ್ಬೋದು ನೀವು, ಅಥವಾ ಚೇಂಜ್ ಬೇಕಿದ್ದರೂ ಮಾಡ್ಬೋದು, ತೊಂದರೆ ಇಲ್ಲ. ಅದೇ ಅರಿಶಿಣದ ಕೊಂಬು ಬಳಸಿದ್ರು ಕೂಡ ತೊಂದರೆ ಇಲ್ಲ. ಅಕ್ಕಿ ಮಾತ್ರ ಚೇಂಜ್ ಮಾಡಿ ಅದರಲ್ಲಿ ಏನಾದರೂ ಸ್ವೀಟ್ ಮಾಡಿ ಸಂಜೆ ನೈವೇದ್ಯಕ್ಕೆ ಇಡ್ಬೋದು ನೀವು. ಆನಂತರ ಇವಾಗ ಆ ಹಣದ ಮೇಲೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಅಕ್ಷತೆ ಹಾಗೆ ಒಂದು ಹೂವನ್ನು ಇಟ್ಟಿದ್ದೀನಿ. ಇವಾಗ ತಾಂಬೂಲ ಇಡ್ತಾ ಇದ್ದೀನಿ, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಹಾಗೆ ಎರಡು ಬಾಳೆಹಣ್ಣನ್ನು ಇಟ್ಟು ನೈವೇದ್ಯ ಮಾಡಿಬಿಟ್ಟು ಆನಂತರ ಇವಾಗ ಧೂಪ ಮಾಡ್ತಾಯಿದ್ದೀನಿ ಅಗರಬತ್ತಿ ಹಚ್ಕೊಂಡು.
ತಾಂಬೂಲನ ಇಟ್ಟಿದ್ದೀನಿ, ನೈವೇದ್ಯ ಇನ್ನೂ ಮಾಡಿಲ್ಲ. ಧೂಪ ಆದಮೇಲೆ ನೈವೇದ್ಯ ಕೂಡ ಮಾಡೋಣ. ತುಂಬ ಸರಳವಾದ ಒಂದು ಕಳಸದ ಪೂಜೆ ಅಥವಾ ಪರಿಹಾರ ಅಂತ ಹೇಳ್ಬೋದು. ನೀವು ದೇವ್ರ ಮನೆಯಲ್ಲೇ ಆರಾಮಾಗಿ ಒಂದು ಕಾರ್ನರಲ್ಲಿ ಮಾಡ್ಕೊಳ್ಬೋದು. ಸಪ್ರೇಟಾಗಿ ಏನು ಅದಕ್ಕೆ ಅಂತಲೇ ಪೀಠ ಇಡಬೇಕು, ಟೇಬಲ್ ಇಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ದೇವ್ರ ಮನೆಯಲ್ಲೇ ಒಂದು ಕಾರ್ನರಲ್ಲಿ ನೀವು ಈ ರೀತಿ ಶುಕ್ರವಾರ ದಿನ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡಿ ತುಂಬಾ ಒಳ್ಳೆ ಒಂದು ಬದಲಾವಣೆಗಳನ್ನು ನೀವು ಕಾಣ್ಬೋದು. ಹಾಗೆ ನಿಮ್ಮ ಆರ್ಥಿಕ ಸ್ಥಿತಿ ಏನಿದೆ ಅದು ತುಂಬ ಬೇಗ ಸುಧಾರಿಸುತ್ತೆ. ಇದೇನು ಸಮಸ್ಯೆ ಇರೋರೇ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಯಾರು ಬೇಕಿದ್ರೂ ಮಾಡ್ಬೋದು. ಸಮಸ್ಯೆ ಇಲ್ಲದವರು ಕೂಡ ಮಾಡಿದ್ರೆ ನಿಮ್ಮ ವ್ಯಾಪಾರದಲ್ಲಿ ಲಾಭ ಹೆಚ್ಚಾಗುವಂಥದ್ದು ಅಥವಾ ಆಕಸ್ಮಿಕವಾಗಿ ಹಣ ಬರುವಂಥದ್ದು ಆಗತ್ತೆ. ಯಾವುದೋ ಒಂದು ಬಿಸ್ನೆಸ್ ಅಥವಾ ವ್ಯಾಪಾರದಲ್ಲಿ ಕೈ ಹಾಕಿರ್ತೀರ, ಅಷ್ಟು ಚೆನ್ನಾಗಿ ಅದು ವ್ಯಾಪಾರ ಆಗ್ತಾ ಇರೋದಲ್ಲ. ಅಂಥ ಸಮಯದಲ್ಲಿ ಈ ರೀತಿ ಪೂಜೆ ಮಾಡೋದ್ರಿಂದನೂ ಕೂಡ ತುಂಬ ಒಳ್ಳೆ ಬೆನಿಫಿಟ್ ನಿಮಗೆ ಸಿಗುತ್ತೆ. ಪ್ರತಿ ಸಲ ತಾಂಬೂಲ ಹಣ್ಣು ಇಡಲೇಬೇಕಂತ ಏನಿಲ್ಲ. ಒಂದು ಚಿಕ್ಕದಾಗಿ ಹಾಲು, ಬೆಲ್ಲ, ಸಕ್ಕರೆ ಏನು ಬೇಕಿದ್ರೂ ನೀವಿಟ್ಟು ನೈವೇದ್ಯವನ್ನು ಮಾಡ್ಬೋದು. ಮೊದಲೇ ಹೇಳ್ದಾಗೆ ಅರ್ಶಿನದ ಕೊಂಬನ್ನು ಮತ್ತೆ ಅದನ್ನೇ ಉಪಯೋಗಿಸ್ಬೋದು ಅಥವಾ ಬೇರೆ ಏನಾದರೂ ಉಪಯೋಗಿಸ್ಬೋದು. ಅಕ್ಕಿನ ಮಾತ್ರ ಬದಲಾಯಿಸಿ ಅದರಲ್ಲಿ ಸ್ವೀಟ್ ಮಾಡಿ ಶುಕ್ರವಾರದ ದಿನವೇ. ಇನ್ನು ಆ ದುಡ್ಡನ್ನು ಏನು ಮಾಡಬೇಕು ಅಂತ ಕೇಳೋದಾದರೆ, ದೇವ್ರಿಗೆ ಸಂಬಂಧಪಟ್ಟಂಗೆ ಏನು ಬೇಕಿದ್ರೂ ನೀವು ತರ್ಬೋದು. ಅದರಲ್ಲಿ ಅರಿಶಿನ, ಕುಂಕುಮ, ಉಪ್ಪು ಅಥವಾ ಏನಾದರೂ ಅಗರಬತ್ತಿ, ಕರ್ಪೂರ ಈ ರೀತಿ, ಅಥವಾ ಆ ದುಡ್ಡನ್ನು ನೀವು ದೇವಸ್ಥಾನಕ್ಕೆ ಹೋದಾಗ ಉಂಡಿಗೆ ಸಹ ಹಾಕ್ಬೋದು. ಇನ್ನು ಸಮಯ ಕೇಳೋದಾದರೆ ಗೋಧೂಳಿ ಸಮಯ ಹೇಳಿದ್ನಲ್ವ, ಸಂಜೆ 5:30 ಮೇಲೆ 7 ಗಂಟೆ ಒಳಗಡೆ ನೀವು ಪೂಜೆಯನ್ನು ಮಾಡಿ ತುಂಬ ಒಳ್ಳೆಯದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಆರ್ಥಿಕ ಸಮಸ್ಯೆ ಕಡಿಮೆ ಆಗಲು ಒಂದು ಒಳ್ಳೆ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.